Hi friends, welcome back to our channel Lucky Gowda Kannada Vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಶುಕ್ರವಾರ ಎಲ್ಲ ಕೆಲಸನೂ ಮುಗಿಸ್ಕೊಂಡ್ವಿ. ನಾನು ಸುಚಿ ತುಂಬ ಕೆಲಸಗಳಿತ್ತು. ಸ್ವಲ್ಪ ಬುಕ್ಸ್ ಎಲ್ಲ ಎಷ್ಟು ಇವ್ರದ್ದು ಮೂರು ಜನದ್ದು ಇರೋದ್ರಿಂದ ಫಸ್ಟ್ ಸೆಮ್ದು ಸೆಕೆಂಡ್ ಸೆಮ್ದು ತುಂಬ ಫಿನಿಶ್ ಆಗಿರೋ ಬುಕ್ಸ್ ಅಂತೂ ತುಂಬ ಆಗ್ಬಿಟ್ಟಿತ್ತು. ರೂಮ್ ತುಂಬ ಬರೀ ಬುಕ್ಸೇ ಇತ್ತು. ಅದೆಲ್ಲ ಕ್ಲೀನ್ ಮಾಡಿ ಅದೆಲ್ಲ ಗಾರ್ಬೇಜ್ ವ್ಯಾನಿಗೆ ಕೊಟ್ಟು ಮತ್ತು ಮನೆಯಲ್ಲಿ ಇನ್ನು ಹೋದರೆ 15 ಡೇಸ್ ಆ ಥರ ಇರ್ತೀವಲ್ಲ ಊರಲ್ಲಿ, ಮತ್ತೆ ಬರೋಷ್ಟರಲ್ಲಿ ಎಲ್ಲ ಧೂಳಾಗ್ಬಿಡುತ್ತೆ ಅಂತ ಆ ಬಟ್ಟೆಗಳೆಲ್ಲ ನೀಟಾಗಿ ಜೋಡಿಸಿ ಮತ್ತು ಜರ್ಕಿನ್ಸ್ ಎಲ್ಲ ಇತ್ತು ಅದೆಲ್ಲ ವಾಶ್ ಮಾಡಿ, ಶೂಸು ಇವ್ರದ್ದು ಸ್ಕೂಲ್ ಬ್ಯಾಗ್ಸ್ ಎಲ್ಲ ವಾಶ್ ಮಾಡಿ ಎತ್ತಿಟ್ಟು ಇಷ್ಟೆಲ್ಲ ಮುಗಿಸಿದ್ವಿ ಒಂದು ವೀಕ್ ಅದಕ್ಕೆ ಅಂತಲೇ ಇದ್ದಿದ್ದು. ಹಾಗಾಗಿ ಇವತ್ತು ಕೂಡ ಸ್ವಲ್ಪ ಕೆಲಸಗಳಾಯಿತು, ಎಲ್ಲ ಕ್ಲೀನ್ ಮಾಡಿಕೊಂಡು ದೋಸೆ ಮಾಡ್ಕೊಂಡಿದ್ದೆ ಇವತ್ತು ಟಿಫನ್ಗೆ. ದೋಸೆ ಮತ್ತು ಹೂಕೋಸು ಮತ್ತು ಆಲೂಗೆಡ್ಡೆ ಹಾಕಿ ಒಂದು ಫ್ರೈ ಮಾಡ್ಕೊಂಡಿದ್ದೆ, ಮತ್ತು ಚಟ್ನಿ, ಕಡಲೆ ಬೀಜ ಚಟ್ನಿ ಮಾಡಿದ್ದೆ. ಇವಾಗ ತಿಂಡಿ ಮಾಡ್ಕೋತಾ ಇದ್ವಿ ನಾನು ಮತ್ತು ಸುಚಿ. ಡೈಲಿ ಹೀಗೆ ಕೆಲಸ ಮುಗಿಸ್ಬಿಟ್ಟು ಇಬ್ಬರು ಕೂತ್ಕೊಂಡು ಟಿಫನ್ ಮಾಡ್ಕೋತೀವಿ. ಅವರಿಬ್ಬರು ಅಮ್ಮ ಜೊತೆ ಇದ್ದಾರೆ. ಅವರಿಬ್ಬರು ಪಾಪ ಸುಚಿಗೆ ಬೇಜಾರು, ಅವರಿಬ್ಬರು ಇದ್ರೆ ಆಟ ಆಡ್ಕೊಂಡು ಇರ್ತಾ ಇದ್ರಲ್ವ, ಇವಾಗ ಒಬ್ಬರೇ ಇರೋದ್ರಿಂದ ಸ್ವಲ್ಪ ಬೋರ್ ಅನಿಸುತ್ತೆ ಸುಚಿಗೂ ಕೂಡ. ನನ್ನ ಜೊತೆ ಮಾತಾಡಿಕೊಂಡು ಅದು ಇದು ಆಟ ಆಡಿಕೊಂಡು TV ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಊರಿಗೆ ಹೋಗ್ಬೇಕು, ಅವ್ರಿಗೆ ತುಂಬ ಇಷ್ಟ ಊರಲ್ಲಿ ಹೋಗಿ ಆಟ ಆಡಬೇಕಂತ. ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋಗೋಣ ಅಂತ ನಾವು ಹೋಗಿದ್ದೀವಿ. ಸ್ಯಾಟರ್ಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಇವತ್ತು ನಾಳೆ ಹೊರಡೋದು ಅಂತ ಅಂದ್ಕೊಂಡು ಎಲ್ಲ ಮುಗಿಸಿದ್ದೀವಿ ಕೆಲಸಗಳನ್ನ. ಹೊರಡ್ಬೇಕಷ್ಟೇ. ಇನ್ನು ಹೊರಟು ಹಬ್ಬ ಇದೆಲ್ಲ ಯುಗಾದಿ ಎಲ್ಲ ಮನೆಯಂತೂ ಬೆಂಗಳೂರಲ್ಲೆಲ್ಲ ಕ್ಲೀನ್ ಮಾಡಾಯಿತು. ಊರೆಲ್ಲ ಅಮ್ಮ ನೀಟಾಗಿ ಮಾಡ್ಕೊಂಡಿದ್ದಾರೆ, ಎಲ್ಲ ಹೋಗಿ ಹಬ್ಬ ಮಾಡೋದೊಂದೇ ಬಾಕಿ. ನೋಡಿ ಈ ಥರ ಡ್ರೈ ಮಾಡ್ಕೊಂಡಿದ್ದೆ ಗೋಬಿ ಮತ್ತು ಒಂದು ಆಲೂಗೆಡ್ಡೆ ಹಾಕ್ಬಿಟ್ಟು ಡ್ರೈ ಪಲ್ಯ ಥರ ಮಾಡ್ಕೊಂಡಿದ್ದೆ. ಕಡಲೆ ಬೀಜ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತರಕಾರಿ ಎಲ್ಲ ಖಾಲಿ ಮಾಡಬೇಕಲ್ಲ, ಅದಕ್ಕೆ ಎಷ್ಟು ಬೇಕು ಅಷ್ಟೇ ತಗೊಂಡಿದ್ದೆ. ಏನೇನಿತ್ತು ಅದನ್ನೆಲ್ಲ ಅವತ್ತಿಗೆ ಅವತ್ತಿಗೆ ಅವತ್ತೇ ನೀಟಾಗಿ ಖಾಲಿ ಮಾಡಿದ್ದೀನಿ. ಈಗ ಊರಿಗೆ ಹೋಗೋ ಅಷ್ಟರಲ್ಲಿ ಇನ್ನೊಂದೆರಡಿದೆ, ಅದನ್ನು ಮುಗಿಸ್ಬಿಟ್ಟು ಊರಿಗೆ ಹೊರಡಬೇಕು. ನಾವಿಲ್ಲ ಅಂದರೆ ಅವರೇನು ಅಡುಗೆ ಎಲ್ಲ ಏನು ಮಾಡ್ಕೊಳ್ಳಲ್ಲ, ಆಚೆದೇ ಜಾಸ್ತಿ ತಿನ್ನೋದು. ಅವರು ಕುಕ್ಕಿಂಗಲ್ಲಿ ಅಷ್ಟು ಇದು ಮಾಡಲ್ಲ, ಮಾಡಿದ್ರು ರೈಸ್ ಏನಾದರೂ ಮಾಡ್ಕೋತಾರೆ ಅಷ್ಟೇ. ಮೊಸರು ತಂದು ರೈಸ್ ಮಾಡ್ಕೊಂಡು ಊಟ ಮಾಡ್ತಾರೆ, ಅದು ಬಿಟ್ಟರೆ ಇನ್ನೇನು ಮಾಡೋಕ್ಕೋಗಲ್ಲ. ಹಂಗಾಗಿ ತರಕಾರಿ ಎಲ್ಲ ಖಾಲಿ ಮಾಡ್ಕೊಂಡಿದ್ದೀವಿ.
ನನ್ನ ಮಗ ಒಂದೇ ದೋಸೆ ಸಾಕು ಅಂತ ಹಠ ಮಾಡ್ತಾಯಿದ್ದಾರೆ. ಅದಕ್ಕೆ ಬೈದು ಇನ್ನೊಂದು ಹಾಕಿದ್ರೆ ಅದಕ್ಕೆ ಅಷ್ಟಕ್ಕೆ ಬೇಜಾರು. ಮಕ್ಕಳೇ ಹಾಗೆ ಅಲ್ಲ, ಬಟ್ ತಿಂದ್ಬಿಟ್ಟು ಆಗಲೇ ಹುಡುಕ್ತಾ ಇರ್ತಾರೆ ಏನೇನಿದೆ ಎಲ್ಲೆಲ್ಲಿ ಅಂತ, ಅದು ಇದು ಫ್ರೂಟ್ಸು ಅಂತ. ಅದಕ್ಕೆ ಹೊಟ್ಟೆ ತುಂಬ ತಿನ್ನಂದರೆ ಇಲ್ಲ, ಎಷ್ಟು ಬೇಕಷ್ಟೇ ತಿನ್ನೋದು. ಈ ಥರ ಮಕ್ಕಳು ಏನು ಮಾಡೋದು. ಇವಾಗ ನಾನು ಸುಚಿ ಇಬ್ಬರು ಟಿಫನ್ ಮಾಡ್ಕೋತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್ ಅಂತೂ, ದೋಸೆ ಮತ್ತು ಪಲ್ಯ, ಚಟ್ನಿ. ಚಟ್ನಿ ತುಂಬ ಇಷ್ಟ ಆಯಿತು, ಕಡಲೆ ಬೀಜದ ಚಟ್ನಿ. ಹಸ್ಬೆಂಡ್ ಇವತ್ತು ಬಾಕ್ಸ್ ತೊಗೊಂಡೇ ಹೋಗಿಲ್ಲ, ಲೇಟ್ ಆಯ್ತಂತ ಬೇಗ ಹೊರಟೋದ್ರು. ಹಂಗಾಗಿ ಮಾಡಿದ್ದೆಲ್ಲ ಹಾಗೇ ಇದೆ. ಇನ್ನು ನಾವಿಬ್ಬರು ನೈಟ್ ತನಕ ಅದನ್ನೇ ತಿಂದರೂ ಖಾಲಿ ಆಗೋದಿಲ್ಲ. ಈ ಥರ ಇಬ್ಬರು ಮೂರು ಜನ ಇದ್ದಾಗ ಏನಾದರೂ ಮಾಡಿದ್ರೆ ಖಾಲಿನೇ ಆಗಲ್ಲ. ಮಕ್ಕಳೆಲ್ಲ ಇದ್ದರೆ ಬೇಗ ಬೇಗ ಖಾಲಿ ಆಗ್ತಾಯಿತ್ತು. ಬಟ್ ಇವಾಗ ದೋಸೆ ಹಿಟ್ಟು ಹಂಗೆ ಇದೆ, ಅದಕ್ಕೆ ಫ್ರಿಜ್ಜಿಗೆ ಎತ್ತಿಟ್ಟಿದ್ದೀನಿ. ಮಧ್ಯಾಹ್ನ ನೋಡೋಣ, ಬೇಕಂದರೆ ದೋಸೆ ಹಾಕೋತೀನಿ, ಇಲ್ಲ ರೈಸ್ ಮಾಡ್ಕೋತೀನಿ. ನೈಟಿಗಿದೆ ದೋಸೆ ಪಲ್ಯನೇ ಆಗುತ್ತೆ. ಚಟ್ನಿ ಸ್ವಲ್ಪ ಎತ್ತಿ ಫ್ರಿಜ್ಜಿಗೆ ಇಡ್ತೀನಿ, ಹಸ್ಬೆಂಡಿಗೆ ಬೇಕಲ್ಲ. ನಾವೇನು ಫ್ರಿಜ್ಜಲ್ಲಿ ಇಟ್ಟು ಚಟ್ನಿ ಯೂಸ್ ಮಾಡಲ್ಲ, ಬಟ್ ಅವರಿಗೆ ಅಂತ ಮಾಡಿಬಿಟ್ಟಿದ್ದೆ ಆಲ್ರೆಡಿ. ಬಟ್ ಅವ್ರು ಹೊರ್ಟೋದ್ರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಎತ್ತಿ ಫ್ರಿಜ್ಜಲ್ಲಿಟ್ಟೆ. ನೆಕ್ಸ್ಟು ಟಿಫನ್ ಮಾಡಿಬಿಟ್ಟು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೆ, ಅದೆಲ್ಲ ಒಣಗಾಕ್ಬಿಡೋಣ ಅಂತ ಬಟ್ಟೆ ಒಣಗಾಕೋತಾ ಇದ್ದೀನಿ ಇವಾಗ. ಬಟ್ಟೆ ಅಂತೂ ಅವಾಗ ಚಳಿಗಾಲದಲ್ಲಿ ಜರ್ಕಿನ್ಸ್ ಎಲ್ಲ ಯೂಸ್ ಮಾಡಿ ಎಷ್ಟು ಜರ್ಕಿನ್ ಹಾಗೆ ಇಟ್ಬಿಟ್ಟಿದ್ದಾರೆ, ಡೈಲಿ ಒಂದೊಂದು ಹಾಕೊಂಡು ಹೋಗಿ ಹಾಕೊಂಡು ಹೋಗಿ. ಮತ್ತೆ ಈಗ ಹಂಗೆ ಬಿಟ್ಟೋದ್ರೆ ತುಂಬ ಧೂಳಾಗ್ಬಿಡುತ್ತಲ್ಲ ಎಲ್ಲ, ಅದಕ್ಕೋಸ್ಕರ ಎಲ್ಲನೂ ಡೈಲಿ ಎರಡೆರಡು ಎರಡೆರಡು ಅಂತ ಎಲ್ಲ ವಾಷಿಂಗ್ ಹಾಕ್ಕೊಂಡು ಮತ್ತು ಬೆಡ್ಶೀಟ್ಸು ಎಲ್ಲನೂ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಿಂಗೆ ಊರಿಗೆ ಹೋಗ್ಬೇಕಂದ್ರೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಹೋಗ್ತೀವಿ. ಮತ್ತೆ ಊರಿಂದ ಬರೋಷ್ಟರಲ್ಲಿ ಇದಕ್ಕಿಂತ ಡಬಲ್ ಕ್ಲೀನ್ ಮಾಡ್ಬೇಕು, ಆ ಥರ ಧೂಳಾಗುತ್ತೆ. ಅವರೆಲ್ಲ ಏನೂ ಕ್ಲೀನ್ ಮಾಡ್ಕೊಳ್ಳಲ್ಲ, ಪಾಪ ಅವ್ರ ಪಾಡಿಗೆ ಅವ್ರು ಬರ್ತಾರೆ ಮರ್ತಾರೆ ಹೋಗ್ತಾರೆ ಆಫೀಸ್ಗೆ. ನೆಕ್ಸ್ಟ್ ಅದೇ ಸುಚಿ ಹೇಳ್ತಾಯಿದ್ರು, ಇಷ್ಟೊಂದು ಕ್ಲೀನ್ ಮಾಡಿದ್ಯಾ ಮಮ್ಮಿ, ಮತ್ತೆ ಬರೋಷ್ಟರಲ್ಲಿ ಎಷ್ಟು ಧೂಳಾಗಿರುತ್ತಲ್ಲ ಮನೆ ಅಂತ. ಹಾಗೆ ಒಂಥರ ಹೋಗ್ಬೇಕಾದ್ರೆ ಒಂಥರ ನೀಟಾಗಿ ಇಟ್ಟೋಗ್ಬೇಕು, ಮತ್ತೆ ಬಂದು ಅದೇ ಥರ ಕ್ಲೀನ್ ಮಾಡಬೇಕಾಗುತ್ತೆ. ಒಂಥರ ಟೆನ್ಷನ್ ಊರಿಗೆ ಹೋಗಿ ಬರೋದ್ರಲ್ಲಿ ಇಷ್ಟು ಕೆಲಸಗಳಿರುತ್ತೆ. ಇವಾಗ ಆಚೆ ತುಂಬ ಬಿಸಿಲಿದೆ ಎಲ್ಲ, ಬೇಗ ಒಣಗಿಬಿಡುತ್ತೆ ಬಟ್ಟೆ ಏನು, ಅದಕ್ಕೆ ಬಟ್ಟೆಗಳನ್ನೆಲ್ಲ ಒಣಗಾಕೋತಾ ಇದ್ದೀನಿ.
ಇವಾಗ ಎಲ್ಲ ಕೆಲಸ ಮುಗೀತು. ತುಂಬ ದಿನದಿಂದ ಈ ರೆಸಿಪಿ ಮಾಡಬೇಕಂತ ಅಂದ್ಕೊಂಡಿದ್ದೆ, ಬಟ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ. ಇವತ್ತು ಮಾಡಿಬಿಡೋಣ. ಎಲ್ಲ ಸೂರ್ಯಕಾಂತಿ ಬೀಜ ಮತ್ತು ಕುಂಬಳಕಾಯಿ ಬೀಜ ಎಲ್ಲನೂ ತಂದಿಟ್ಕೊಂಡಿದ್ದೆ. ಮತ್ತು ಈ ಊರಿಗೆ ಹೋಗ್ಬಿಟ್ರೆ ಎಲ್ಲ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಫಸ್ಟ್ ಮಾಡಿಕೊಂಡೇ ಹೋಗ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಕೂದಲು ಬೆಳೆಯೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ನಿಮ್ಮ ಕೂದಲು ಬೆಳಿಬೇಕು, ಚೆನ್ನಾಗಿರಬೇಕು, ಜಾಸ್ತಿ ಉದುರುತ್ತೆ ಅಂತಲೂ ಇರುತ್ತಲ್ವ, ಉದುರೋ ಕೂದಲು ಕೂಡ ಕಂಟ್ರೋಲ್ ಆಗುತ್ತೆ. ಈ ಥರ ಒಂದು ಹೆಲ್ದಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇವಾಗ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ತಗೊಂಡಿರೋದು ಎಳ್ಳು ಮತ್ತು ಒಣಕೊಬ್ಬರಿ, ಸನ್ಫ್ಲವರ್ ಸೀಡ್ಸು ಮತ್ತು ಪಂಪ್ಕಿನ್ ಸೀಡ್ಸು, ಕಡಲೆ ಬೀಜ, ಬಾದಾಮಿ ಮತ್ತು ಎಳ್ಳು ಮತ್ತು ಅಗಸೆ ಬೀಜ, ಸ್ವಲ್ಪ ಬೆಲ್ಲ, ಇಷ್ಟು ತೊಗೊಂಡಿದ್ದೀನಿ. ಬೆಲ್ಲನ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಪಾಕ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಫಸ್ಟು ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ. ಫಸ್ಟು ಕಡಲೆ ಬೀಜನ ಫ್ರೈ ಮಾಡ್ಕೊಂಬಿಡೋಣ. ಕಡಲೆ ಬೀಜ ಫಸ್ಟ್ ಫ್ರೈ ಮಾಡಿಕೊಂಡು ತಕ್ಕೊಳ್ಳೋಣ. ಎಲ್ಲನೂ ಅಷ್ಟೇ, ಎಲ್ಲ ಕಾಳನ್ನು ಕೆಂಪುಗೆ ನೀಟಾಗಿ ದುಂಡು ಹುರ್ಕೋಬೇಕು. ಹಸಿ ಹಸಿ ಸ್ಮೆಲ್ ಬರುತ್ತೆ, ಹಂಗಾಗಿ ಸ್ವಲ್ಪ ಸ್ವಲ್ಪ ಇದು ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ನೀಟಾಗಿ ದುಂಡುಗೆ ಹುರ್ಕೊಳ್ಳಿ. ಇವಾಗ ಸೂರ್ಯಕಾಂತಿ ಬೀಜ ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಆರೋಗ್ಯಕ್ಕೆ ನೋಡಿಕೊಂಡ್ರೆ ಇದೆಲ್ಲ ತುಂಬ ಒಳ್ಳೇದಂತಲೇ ಹೇಳ್ಬೋದು. ಮಕ್ಕಳಿಗೆ ತುಂಬ ಹೆಲ್ದಿ ಇದು. ಇದು ಒಂಥರ ಹೇರ್ ಟಾನಿಕ್ ಥರನೇ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ನಾವು ಡೈಲಿ ಒಂದೊಂದು ಉಂಡೆ ತಿನ್ನೋದ್ರಿಂದ ನಮ್ಮ ಹೇರ್ಗೆ ಅಷ್ಟು ಶಕ್ತಿ ಕೊಡುತ್ತೆ. ನಾವು ಹೇರ್ಗೆ ಮೇಲೆ ಮಾತ್ರ ಆಯಿಲ್ ಅಪ್ಲೈ ಮಾಡೋದು, ಏನೇನೋ ಮಾಡ್ತಿರ್ತೀವಲ್ಲ, ಅಲೋವೆರಾ ಜೆಲ್ ಆ ಥರ ಏನಾದರೂ ಮಾಡ್ಕೋತಿರ್ತೀವಿ, ಇಲ್ಲಾಂದರೆ ದಾಸವಾಳ ಎಲೆದು ಮಾಡಿಕೊಂಡು ಏನಾದರೂ ಹಚ್ಚುತ್ತಾನೇ ಇರ್ತೀವಿ. ಅದು ಒಳ್ಳೆಯದೇ, ಬಟ್ ನಾವು ಒಳಗಿಂದನೂ ಅದಕ್ಕೆ ಸ್ಟ್ರೆಂತ್ ಕೊಡೋದ್ರಿಂದ ಇನ್ನೂ ಚೆನ್ನಾಗಿ ಕೂದಲು ಬೆಳೆಯುತ್ತೆ ಅಂತ ಹೇಳ್ಬೋದು. ಸೊ ನಾವು ಮೇಲೆ ಎಷ್ಟು ಕೇರ್ ತಗೋತೀವೋ ಅದೇ ಥರ ನಮ್ಮ ದೇಹಕ್ಕೂ ಕೂಡ ಊಟದಲ್ಲೂ ನಾವು ಕೂದಲಿಗೆ ಏನೇನು ಹೆಲ್ಪ್ ಆಗುತ್ತೆ ಆ ಥರ ತಗೊಂಡ್ರೆ ನಮ್ಮ ಕೂದಲು ಇನ್ನೂ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಉದುರೋದು ಕೂಡ ಕಂಟ್ರೋಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಥರ ನಾವು ಮಾಡಿ ಮನೆಯಲ್ಲೇ ಡೈಲಿ ಒಂದೊಂದು ಮಕ್ಕಳಿಗೆ ಕೊಟ್ಟು ನಾವು ಕೂಡ ತಿನ್ನೋದ್ರಿಂದ ನಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮುಂದಕ್ಕೆ ಇವಾಗ ಎಲ್ಲರಿಗೂ ತುಂಬ ಹೇರ್ ಫಾಲ್ ಆಗ್ತಾ ಇದೆ. ಹೇರ್ ಅಂತೂ ಬೆಳೆಯೋದಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಲ್ಲ. ಹಂಗಾಗಿ ನಾವು ಯಾಕೆ ಈ ಥರ ಒಂದು ಒಳ್ಳೆ ರೆಸಿಪಿ ಮಾಡಿಕೊಂಡು ತಿನ್ನಬಾರ್ದಂತ ಇವಾಗ ಅಗಸೆ ಬೀಜ ಹಾಕ್ಕೊಂಡಿದ್ದೀನಿ. ನಾನು ಎಲ್ಲ ಕಾಳಿಗೆ ಏನೇನು ತೊಗೊಂಡಿದ್ದೆ ಅದನ್ನೆಲ್ಲ ಫ್ರೈ ಮಾಡ್ಕೋತಾ ಇದ್ದೀನಿ. ಅಗಸೆ ಬೀಜ, ಬಾದಾಮಿ, ಮತ್ತು ಕುಂಬಳಕಾಯಿ ಬೀಜ ಎಲ್ಲ ಹುರ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಎಳ್ಳು ಹಾಕೋತಾ ಇದ್ದೀನಿ. ಎಳ್ಳು ಕೂಡ ಅಷ್ಟೇ ಮಕ್ಕಳಿಗೆ ತುಂಬ ಒಳ್ಳೆಯದು. ನಾವು ಮಾಡೋ ಅಡುಗೆಲೆಲ್ಲ ಎಳ್ಳನ್ನು ಯೂಸ್ ಮಾಡಿದ್ರೆ ಮಕ್ಕಳಿಗೆ ತುಂಬ ಒಂಥರ ಶಕ್ತಿ ಅಂತಲೇ ಹೇಳ್ಬೋದು. ಬಟ್ ಎಳ್ಳು ಈಟ್ ಅಂತ ಜಾಸ್ತಿ ಯಾರೂ ಯೂಸ್ ಮಾಡೋದೇ ಇಲ್ಲ. ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಎಳ್ಳನ್ನು ಎಲ್ಲದರಲ್ಲೂ ಯೂಸ್ ಮಾಡಿ. ಈ ಥರ ಏನಾದರೂ ಒಂದು ಉಂಡೆ ರೂಪದಲ್ಲಾದರೂ ಮಾಡಿ ಮಕ್ಕಳಿಗೆ ಕೊಡಿ, ತುಂಬ ಸ್ಟ್ರೆಂತ್ ಕೊಡುತ್ತೆ ಎಳ್ಳು. ಕೂದಲಿಗೂ ಅಷ್ಟೇ ತುಂಬ ಒಳ್ಳೆಯದು ಎಳ್ಳು. ನೆಕ್ಸ್ಟು ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಬಟ್ ಹಾಗೆ ಬಿಸಿ ಇರೋ ಬಾಣಲಿಗೆ ಒಣಕೊಬ್ಬರಿ ತುರಿ ಹಾಕ್ಕೊಂಡು ಹಾಗೆ ಸುಮ್ಮನೆ ಕೈ ಆಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿ ಆಗಲಿ, ಪೌಡರ್ ನೀಟಾಗಿ ಆಗುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಇವಾಗ ಎಲ್ಲ ಕಾಳನ್ನು ಫ್ರೈ ಮಾಡ್ಕೊಂಡಾಯಿತು. ಇವಾಗ ಪುಡಿ ಮಾಡ್ಕೊಂಬಿಡೋಣ. ಎಲ್ಲ ಕಾಳನ್ನು ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ, ಫುಲ್ಲು ಫೈನ್ ಪೌಡರ್ ಬೇಡ, ಸ್ವಲ್ಪ ತರ್ತರಿಯಾಗಿದ್ದರೆ ಕಾಳುಗಳು ತುಂಬ ತಿನ್ನಲಿಕ್ಕೆ ಕರುಮ್ ಕುಡುಮ್ ಅಂತ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪನಾಗೆ ಪುಡಿ ಮಾಡ್ಕೋತಾ ಇದ್ದೀನಿ. ಬಿಸಿ ಸ್ವಲ್ಪ ಆರಿತ್ತು. ಇವಾಗ ಕಾಳುಗಳನ್ನೆಲ್ಲ ಪುಡಿ ಮಾಡ್ಕೋತಾ ಇದ್ದೀನಿ. ನಿಮಗೆ ಫೈನ್ ಪೌಡರ್ ಬೇಕು ಅಂದರೂ ಮಾಡ್ಕೋಬೋದು, ಬಟ್ ಉಂಡೆ ರೂಪದಲ್ಲಿರೋದ್ರಿಂದ ತಿನ್ನಲಿಕ್ಕೆ ಈ ಥರ ಅರ್ಧಂಬರ್ಧ ಪುಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೋಡಿ, ಈ ಥರ ತರ್ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ನನ್ನ ಮಗ ತಿನ್ನಲಿಕ್ಕೆ ರೆಡಿಯಾಗಿ ಕಾಯ್ತಾ ಇದ್ದಾರೆ. ಬೇಜಾರಲ್ಲ, ನಾನು ಏನು ಮಾಡ್ತಾಯಿದ್ರು ಅಡುಗೆ ಮನೇಲಿ ನನ್ನ ಜೊತೆನೇ ಇರೋದು ಸುಚಿ. ಇವಾಗ ಪಾಕ ಕೂಡ ರೆಡಿ ಆಗ್ತಾ ಇದೆ. ತುಂಬ ಪಾಕ ಏನು ಮಾಡ್ಕೋತಾ ಇಲ್ಲ ನಾನು, ಸುಮ್ಮನೆ ಬೆಲ್ಲನ ಕರಗಿಸ್ಕೊಂಡಿದ್ದೀನಿ ಅಷ್ಟೇ. ಎಳೆ ಪಾಕ ಬರಬೇಕು, ಆ ಥರ ಅಂಟು ಪಾಕ ಏನೂ ಇಲ್ಲ. ನಮಗೆ ಉಂಡೆ ಕಟ್ಟಲಿಕ್ಕೆ ಪಾಕ ಬೇಕು ಅಷ್ಟೇ. ಹಾಗಾಗಿ ಸುಮ್ಮನೆ ಸ್ವಲ್ಪ ನೀರು ಹಾಕಿ, ಈಗ ಆರ್ಗ್ಯಾನಿಕ್ ಬೆಲ್ಲದ ಪುಡಿನೇ ತೊಗೊಂಡಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ವಾಟ್ರ್ ಹಾಕಿಟ್ಟಿದ್ದೆ, ಈಗ ಕರಗಿದೆ. ಈಗ ನಾವು ಎಲ್ಲ ಪುಡಿ ಮಾಡಿ ಹಾಕ್ಕೊಂಡಿದ್ದೀವಲ್ಲ, ಅದಕ್ಕೆ ಪಾಕ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಉಂಡೆ ಮಾಡಿಕೊಂಡ್ರೆ ಆಯಿತು. ನಮಗೆ ಪಾಕ ಅಂತ ಅನ್ನಿಸ್ತಾ ಇಲ್ಲ, ಒಂಥರ ಚಾಕ್ಲೇಟ್ ಅಂತ, ಚಾಕ್ಲೇಟ್ ಮೆಲ್ಟ್ ಆದರೆ ಹೇಗಿರುತ್ತೋ ಆ ಥರ ಅನ್ನಿಸ್ತಾ ಇತ್ತು. ಕಲರ್ ಅಂತೂ ತುಂಬ ಚೆನ್ನಾಗಿತ್ತು. ನೋಡಿ, ಏನೋ ಒಂಥರ ಡಾರ್ಕ್ ಚಾಕ್ಲೇಟ್ ಕಲರ್ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಅದನ್ನು ಹಾಕ್ತಾಯಿದ್ರೆ ಸುಚಿಗೆ ಅದೇ ಖುಷಿ, ಮಮ್ಮಿ ಅದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಅಂತ. ಇವಾಗ ನೋಡಿ, ಪಾಕ ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಎಷ್ಟು ಪಾಕ ಬೇಕು ನಮಗೆ ಉಂಡೆ ಮಾಡೋ ಅದಕ್ಕೆ ಪಾಕ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಪಾಕ ಬಿಸಿ ಇದೆ, ಆರಿದ್ರೆ ಅದು ಉಂಡೆ ಬರೋದಿಲ್ಲ. ಸ್ವಲ್ಪ ಬಿಸಿನೇ ಇಟ್ಕೊಂಡು ಬೇಗ ಬೇಗ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಹಾಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪ ಮೆತ್ತಗೆ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಈ ಥರ ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡ್ರೆ ಸಾಕು. ತುಂಬ ದಪ್ಪ ಉಂಡೆ ಏನು ಬೇಕಾಗಲ್ಲ. ತುಂಬ ಚಿಕ್ಕ ಚಿಕ್ಕ ಉಂಡೆಗಳು ಮಕ್ಕಳಿಗೆ ಇಷ್ಟ ಆಗೋ ಥರ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ಥರ ಒಂದು ಉಂಡೆನ ಬೆಳಗ್ಗೆ ಹೊತ್ತು ಮಕ್ಕಳಿಗೆ ಕೊಡಬೇಕು. ನಾನಿದು ಅಮ್ಮ ಗೌರಿ ಅಮ್ಮ ಬರ್ತಾರಲ್ಲ ಸುವರ್ಣ ಚಾನಲಲ್ಲಿ, ಅದರಲ್ಲಿ ನೋಡಿ ಬರೆದಿಟ್ಕೊಂಡಿರೋ ರೆಸಿಪಿ. ಅವ್ರು ಹೇಳೋ ರೆಸಿಪಿ ಎಲ್ಲ ನಾನು ಟ್ರೈ ಮಾಡ್ತಾ ಇರ್ತೀನಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯ ಥರನೇ ಅವರು ಹೇಳ್ಕೊಡ್ತಾರಲ್ವ, ಹಾಗಾಗಿ ನಾನು ಎಲ್ಲನೂ ಟ್ರೈ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲೋ ರೇರ್ ಒಂದೊಂದು ಬಿಡೋದು. ಅದಕ್ಕೆ ಇದನ್ನು ಮಕ್ಳಿಗೆ ಮಾಡಿಕೊಡ್ಬೇಕಂತ ತುಂಬ ಅಂದರೆ ತುಂಬ ದಿನದಿಂದ ಅನ್ಕೋತಿದ್ದೆ. ಬಟ್ ಈ ಕೆಲಸದ ಇದರಲ್ಲಿ ಮಾಡೋಕ್ಕೆ ಅಮ್ಮ ಅಂತೂ ಎಷ್ಟು ದಿನದಿಂದ ಮಾಡಲ್ಲ, ಏನೋ ಮಾಡ್ತೀನಿ ಮಾಡ್ತೀನಿ ಅಂತ ಮಾಡಲೇ ಇಲ್ಲ ಅಂತಾಯಿದ್ರು. ಇವತ್ತು ಅಮ್ಮ ಊರಲ್ಲಿದ್ದಾರೆ, ಇವಾಗ ನಾನೇ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂತು ಉಂಡೆಗಳು ಅಷ್ಟೇ, ಎಷ್ಟು ಚೆನ್ನಾಗಿತ್ತು. ಸ್ವಲ್ಪ ಹಂಗು ಏನಾದರೂ ಬಂದಿಲ್ಲ ಅಂದರೆ ಸ್ವಲ್ಪ ತುಪ್ಪನ ಕೈಗೆ ಸವರ್ಕೊಂಡು ಉಂಡೆ ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಪುಟ್ಟ ಪುಟ್ಟ ಉಂಡೆಗಳನ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ಎಷ್ಟೊಂದು ಉಂಡೆ ಆಯಿತು. ಎಲ್ಲ ಒಂದೊಂದು ಗ್ಲಾಸ್ ಹಾಕ್ಕೊಂಡಿದ್ದೆ ನಾನು. ಎಲ್ಲ ಬೀಜಗಳನ್ನು ಒಂದೊಂದು ಗ್ಲಾಸ್ ಅಷ್ಟೇ ಹಾಕ್ಕೊಂಡಿದ್ದಿದ್ದು. ಇವಾಗ ಎಷ್ಟೊಂದು ಉಂಡೆಗಳಾಯಿತು. ಒಂದು ತಿಂಗ್ಳಿಗೆ ಒಂದು ಸಲ ಮಾಡಿಟ್ಕೊಂಡ್ರೆ ಆಯಿತು. ಮಕ್ಕಳಿಗೆ ಆರಾಮಾಗಿ ಕೊಟ್ಟರೆ ಮಕ್ಕಳು ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮುಂದೆ ಮಕ್ಕಳಿಗೆ ಕೂದಲು ಉದುರೋ ಸಮಸ್ಯೆ ಆಗಲಿ, ಇಲ್ಲ ವೈಟ್ ಹೇರ್ಸ್ ಬೇಗ ಆಗೋದಾಗಲಿ ಅವೆಲ್ಲ ಕಂಟ್ರೋಲ್ ಆಗುತ್ತೆ. ಸೊ ಇವಾಗಿಂದನೇ ನಾವು ಈ ಥರ ಮಕ್ಕಳಿಗೆ ಕೊಡೋದ್ರಿಂದ ತುಂಬ ಹೆಲ್ದಿಯಾಗಿರ್ತಾರೆ, ಅವ್ರ ಕೂದಲು ಕೂಡ ತುಂಬ ಹೆಲ್ದಿಯಾಗಿರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು ನಾನು ಸುಚಿ ಟೇಸ್ಟ್ ಮಾಡೋಣ ಅಂತ, ಸುಚಿ ಸ್ವಲ್ಪ ಟೇಸ್ಟ್ ಮಾಡಿದ್ರಲ್ಲ ಪೌಡರು, ತುಂಬ ಚೆನ್ನಾಗಿದೆ ಅಂತಾಯಿದ್ರು. ಅದಕ್ಕೆ ಇಬ್ಬರು ಕೂಡ ಒಂದು ಉಂಡೆ ತಗೊಂಡು ಇವಾಗ ಟೇಸ್ಟ್ ಮಾಡ್ತಾಯಿದ್ದೀವಿ. ಟೇಸ್ಟ್ ಅಂತೂ ಸೂಪರಾಗಿತ್ತು. ತಿಂತಾಯಿದ್ರೆ ಇನ್ನೂ ತಿನ್ನೋಣ ಅನಿಸುತ್ತೆ. ಅದು ಮಧ್ಯೆ ಮಧ್ಯೆ ಎಳ್ಳಂತೂ ಏನು ಚೆನ್ನಾಗಿ ಫ್ಲೇವರ್ ಬಾಯಲ್ಲೆಲ್ಲ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ. ತುಂಬ ಚೆನ್ನಾಗಿದೆ, ಆರಾಮಾಗಿ ತಿನ್ಬೋದು. ಫ್ಲ್ಯಾಕ್ಸ್ ಸೀಡ್ಸ್ ಎಲ್ಲ ಹಾಕಿರೋದೇ ಗೊತ್ತಾಗಲ್ಲ, ಅಗಸೆ ಬೀಜ ಇದೆಯಾ ಇದರಲ್ಲಿ ಅಂತಲೇ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿದೆ. ನೀವು ಕೂಡ ಈ ರೆಸಿಪಿ ಮಾಡಿ ಮಕ್ಕಳಿಗೆಲ್ಲ ಕೊಟ್ಟು ಅವ್ರ ಕೂದಲು ಕೂಡ ತುಂಬ ಚೆನ್ನಾಗಿರಲಿ ಅಂತ ಅನ್ಕೋತೀನಿ. ನೋಡೋಣ ಯಾರ್ಯಾರು ಈ ರೆಸಿಪಿನ ಮಾಡ್ತೀರಾ ಅಂತ. ಈ ಥರ ಒಂದು ಗಾಜಿನ ಬಾಟ್ಲಿಗೆ ಹಾಕಿ ನಾನು ಎತ್ತಿಟ್ಕೋತಾ ಇದ್ದೀನಿ. ಈ ಥರ ಹಾಕಿಟ್ಕೊಂಡ್ರೆ ಮಕ್ಕಳಿಗೆ ಸ್ನ್ಯಾಕ್ಸ್ ರೂಪದಲ್ಲಾದರೂ ಕೊಡ್ಬೋದು, ಸುಮ್ಮನೆ ಬೇಜಾರಾದಾಗಾದರೂ ತಿನ್ಬೋದು. ಯಾವ ಥರ ಮಾಡಿಕೊಂಡ್ರು ಓಕೆ, ಬಟ್ ಹೊಟ್ಟೆ ಒಳಗೆ ಮಕ್ಕಳಿಗೆ ತಿನ್ನಬೇಕಷ್ಟೇ. ಮಕ್ಕಳು ತಿನ್ನಲಿ ಅಂತಲೇ ಅಲ್ಲ, ನಾವು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ತುಂಬ ದಿನದಿಂದ ನಾನು ಟ್ರೈ ಮಾಡಬೇಕಂತ ಅಂದ್ಕೊಂಡಿದ್ದೆ. ಇದು ಗೌರಿ ಅಮ್ಮ ಹೇಳ್ಕೊಡ್ತಾರಲ್ಲ ಡೈಲಿ ಆರೋಗ್ಯಕರವಾದ ಅಡುಗೆಗಳನ್ನ, ಅದರಲ್ಲಿ ನೋಡಿ ಕಲ್ತ್ಕೊಂಡಿದ್ದು ನಾನು. ಬಟ್ ಮಾಡಬೇಕಂತ ತುಂಬ ದಿನದಿಂದ ಟ್ರೈ ಮಾಡಿದೆ, ಬಟ್ ಟೈಮೇ ಸಿಕ್ಕಿರಲಿಲ್ಲ. ಇವತ್ತು ಫೈನಲಿ ಮಾಡಿದ್ದೀನಿ. ನಾನು ಕೂಡ ಟ್ರೈ ಮಾಡ್ತೀನಿ, ಕೂದಲು ಹೇಗೆ ಬೆಳೆಯುತ್ತೆ ಅಂತ ನಿಮಗೂ ಕೂಡ ಹೇಳ್ತೀನಿ. ನನ್ನ ಮಕ್ಕಳಿಗೆ ಹೇರ್ಸ್ ತುಂಬ ಲಾಂಗ್ ಬೆಳಿಬೇಕಂತ ತುಂಬ ಇಷ್ಟ. ನನ್ನ ಕೂದಲು ನೋಡಿ ಯಾವಾಗಲೂ ಮಮ್ಮಿ ನನಗೂ ಉದ್ದ ಹೇರ್ ಬೇಕು, ಕಟ್ ಮಾಡಿಸ್ಬೇಡ ಅಂತ ಇವಾಗ ಬೆಳೆಸ್ತಾ ಇದ್ದಾರೆ. ಅದಕ್ಕೆ ತುಂಬ ಚೆನ್ನಾಗಿ ದಟ್ಟವಾಗಿ ಬೆಳೀಲಿ ಅಂತ ಟ್ರೈ ಮಾಡೋಣ, ಈ ಉಂಡೆ ಮಾಡಿಕೊಡೋಣ ಮಕ್ಕಳಿಗೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಲ್ವ.
ಅದಕ್ಕೋಸ್ಕರ ಇವತ್ತು ಮಾಡಿದೆ. ತುಂಬ ಟೇಸ್ಟಿಯಾಗಿತ್ತು, ನಮಗಂತೂ ತುಂಬ ಇಷ್ಟ ಆಯಿತು, ನನ್ನ ಮಗನಿಗೂ ಇಷ್ಟ ಆಯಿತು. ಮಕ್ಕಳಿಂದ ದೊಡ್ಡೋರ್ವರೆಗೂ ಎಲ್ಲರೂ ಕೂಡ ತಿನ್ಬೋದು. ಎಲ್ರಿಗೂ ಕೂದಲು ಚೆನ್ನಾಗಿ ಬೆಳಿಬೇಕಂತ ಆಸೆ ಇದ್ದೇ ಇರುತ್ತೆ ಅಲ್ವಾ? ಸೊ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ, ಮನೆಯಲ್ಲೇ ಮಾಡಿ ಮಕ್ಕಳಿಗೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕೊಡಬೇಕು. ನಾವು ಕೂಡ ಅಷ್ಟೇ ಮಾರ್ನಿಂಗ್ ಎದ್ದ ತಕ್ಷಣ ಫೇಸ್ ವಾಶ್ ಮಾಡಿ ಒಂದು ಉಂಡೆ ತಿನ್ನೋದ್ರಿಂದ ನಿಮ್ಮ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತಂತೆ, ಹಾಗಂತ ಅಮ್ಮ ಹೇಳಿದರು. ಸೊ ನಾನು ಟ್ರೈ ಮಾಡ್ತೀನಿ, ನೀವು ಕೂಡ ಟ್ರೈ ಮಾಡಿ ರಿಸಲ್ಟ್ ಹೇಗೆ ಬಂತಂತ ನಂಗೆ ತಿಳಿಸಿ, ನಾನು ಕೂಡ ನಿಮಗೆ ರಿಸಲ್ಟ್ನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಸೊ ಇವತ್ತಿನ ವ್ಲಾಗ್ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಸೊ ಒಂದು ಒಳ್ಳೆ ವಿಡಿಯೋ ಜೊತೆ ನೆಕ್ಸ್ಟ್ ಟೈಮ್ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye bye friends.